Hi friends, welcome back to Kalavathi Kumar's kitchen. ಇವತ್ತು ನಾನು ಸಿಂಪಲ್ಲಾಗಿ ಈಸಿಯಾಗಿ ರಾಗಿ ಹಿಟ್ಟಲ್ಲಿ ಒಂದು ಚಕ್ಲಿ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಈಸಿಯಾಗಿ ಮಾಡ್ಬೋದು. ಸುಮಾರು ಒಂದು ಕಪ್ ಆಗಷ್ಟು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ ಅಕ್ಕಿ ಹಿಟ್ಟು, ಕಾಲು ಕಪ್ಪು ನಾನು ಹುರ್ಗಡ್ಲೆ ಪೌಡರ್ ಪೌಡರ್ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗಷ್ಟು ನಮಗೆ ಖಾರದ ಪುಡಿ ಬೇಕಾಗುತ್ತೆ. ಒಂದು ಮುಕ್ಕಾಲಿಂದ ಒಂದು ಸ್ಪೂನ್ ಒಳಗಡೆ ನಾನು ಉಪ್ಪು ತೊಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಒಂದು ಅರ್ಧ ಸ್ಪೂನ್ ಎಳ್ಳು ಬೇಕಾಗುತ್ತೆ, ಒಂದು ಅರ್ಧ ಒಂದು ಅರ್ಧ ಸ್ಪೂನ್ ಜೀರಿಗೆ ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಓಮ್ ಕಾಳು ತೊಗೊಂಡಿದ್ದೀನಿ. ಸುಮಾರು ಒಂದು ಎರಡು ಸ್ಪೂನ್ ಆಗೋಷ್ಟು ನಮಗೆ ಬೆಣ್ಣೆ ಬೇಕಾಗುತ್ತೆ. ಸ್ವಲ್ಪ ಇಂಗು ಬೇಕಾಗುತ್ತೆ, ಕರಿಯೋದಕ್ಕೆ ಎಣ್ಣೆ ಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ನೋಡಿ ಫ್ರೆಂಡ್ಸ್, ಮೊದಲು ಒಂದು ಬೌಲ್ ತೊಗೊಂಡು ನಾವೆಲ್ಲ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ಸಂಜೆ ಟೀ ಕಾಫಿ ಜೊತೆ ಸ್ನ್ಯಾಕ್ಸಾಗಿ ನಾವು ಯೂಸ್ ಮಾಡ್ಬೋದು. ಮತ್ತು ಹುರ್ಗಡ್ಲೆ ಪುಡಿ, ಕಡಲೆಪಪ್ಪು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅದು, ಮತ್ತು ಉಪ್ಪು ಮತ್ತು ಚಿಲ್ಲಿ ಪೌಡರು, ಮತ್ತು ಎಳ್ಳು, ಓಂಕಾಳು ಮತ್ತು ಜೀರಿಗೆ, ಇಷ್ಟು ನಾವು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇಂಗು ಇಂಗು ಪುಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ನೀವು ತುಪ್ಪ ಅಂದರೆ ತುಪ್ಪ ಹಾಕೊಬೋದು, ಇಲ್ಲ ಎಣ್ಣೆ ಹಾಕೊಬೋದು, ತೊಂದರೆ ಇಲ್ಲ, ಬೆಣ್ಣೆನೂ ಹಾಕೊಬೋದು. ನಾನು ಇಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಮೊದಲು ಇದನ್ನು ಚೆನ್ನಾಗಿ ನಾವು ಹಿಟ್ಟಲ್ಲಿ ಚೆನ್ನಾಗಿ ನಾವು ಕಲಿಸ್ಕೊಬೇಕಾಗತ್ತೆ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಬ್ಲೆಂಡ್ ಆಗಬೇಕಾಗತ್ತೆ. ಅಲ್ಲಿವರೆಗೂ ಬೆಣ್ಣೆ ಸ್ವಲ್ಪ ಹಿಟ್ಟಿಗೆ ಮಿಕ್ಸಪ್ ಆಗಬೇಕು. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಆಗಿದೆ. ಬೆಣ್ಣೆ ಜೊತೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೀರು ಸ್ವಲ್ಪ ಸ್ವಲ್ಪನೇ ನಾವು ಮಾಮೂಲಿ ನಾರ್ಮಲ್ ಚಕ್ಲಿ ಹಿಟ್ಟು ಕಲಿಸ್ತೀರಲ್ವ, ಅದೇ ಥರನೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಕೊಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಎಷ್ಟೆಷ್ಟು ಹಿಡಿಯುತ್ತೆ ನೀರು ಅದು ರಿಕ್ವೈರಿ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದೇ ಥರ ಚಕ್ಲಿ ಅಕ್ಕಿ ಹಿಟ್ಟು ಮತ್ತು ಅಕ್ಕಿ ತಿಂದು ಬೇಜಾರಾಗಿದ್ರೆ, ಇಲ್ಲ ಉದ್ದಿನ ಉದ್ದಿನ ಬೆ ಬೇಳೆನಲ್ಲಿ ಮಾಡಿದ ಚಕ್ಲಿ ಬೇಜಾರಾಗಿದ್ರೆ ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟಾದರೂ ನಮಗೆ ಸಾಕಾಗುತ್ತೆ. ಒಂದು ಕಪ್ ನೀರು ಅದ ಕರೆಕ್ಟಾಗಿರುತ್ತೆ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈಗ ನೋಡಿ ಫ್ರೆಂಡ್ಸ್, ಈ ಅದಕ್ಕೆ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ನೋಡಿ ಇಷ್ಟು ಸಾಕಾಗುತ್ತೆ ನಮಗೆ. ನೋಡಿ, ನಾನು ಕಲಸಿ ಇಟ್ಕೊಂಡಿದ್ದೀನಿ ನೀಟಾಗಿ. ಇವಾಗ ಒಂದು ತಟ್ಟೆ ಮುಚ್ಕೊಳ್ಳೋಣ. ಈಗ ನಾವು ಈಗ ಮೊದಲು ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಕಾಯ್ಕೊಂಡ್ಲಿ. ಈಗ ನಾನು ಈ ಥರ ಚಕ್ಲಿ ಒರಳು ಈ ಥರ ತೊಗೊಂಡಿದ್ದೀನಿ. ನೀವು ಯಾವ್ದ್ರಾಗನ ಒತ್ಕೊಬೋದು. ಈಗ ಸ್ವಲ್ಪ ನಾನು ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ನೀವು ಯಾವ ಶೇಪಲ್ಲಾದ್ರೂ ಇಲ್ಲ ಸ್ಟಾರು ಈ ಥರ ಸಿಂಗಲ್ ಹೋಲ್ದು ನೀವು ಯಾವುದನ್ನ ತೊಗೊಬೋದು. ಈ ಥರ ನಾನು ಎರಡರಲ್ಲೂ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಸ್ವಲ್ಪ ಎಣ್ಣೆ ಕಾಯಿಲಿ ಈಗ. ನೋಡಿ ಫ್ರೆಂಡ್ಸ್, ಈಗ ನಾನು ಸ್ವಲ್ಪ ಹಿಟ್ಟು ತೊಗೊಂಡು ಚಕ್ಲಿ ಒರಳಿಗೆ ಸೇರಿಸ್ಕೊಂಡು ನಾನು ಡೈರೆಕ್ಟಾಗೂ ಒತ್ಬೋದು, ಇಲ್ಲಾಂದರೆ ಒಂದು ಪ್ಲೇಟ್ ಮೇಲೆ ಇಲ್ಲ ಅಥವಾ ಒಂದು ಪೇಪರ್ ಮೇಲೆ ನೀವು ಒತ್ಕೊಂಬೋದು. ಫಸ್ಟ್ ನಾನಿದು ಒಂದು ಪ್ಲೇಟ್ ಮೇಲೆ ಒತ್ತು ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಒತ್ಕೊಂಬೋದು. ಆಮೇಲೆ ಇಲ್ಲಿ ಈ ಥರ ಡೈರೆಕ್ಟಾಗೂ ನೀವು ನಿಮ್ಗೆ ಎಷ್ಟು ದೊಡ್ಡದು ಬೇಕಷ್ಟು ಒತ್ಕೊಬೋದು. ಮೀಡಿಯಮ್ ಫ್ಲೇಮಲ್ಲೇ ನಾವು ಕರ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ನೀವು ದೊಡ್ಡದು ಅಂದರೆ ದೊಡ್ಡದು ಮಾಡ್ಕೊಬೋದು, ಚಿಕ್ಕದಂದರೆ ಚಿಕ್ಕದು ಮಾಡ್ಕೊಬೋದು, ತೊಂದರೆ ಇಲ್ಲ. ನಾನು ಸ್ವಲ್ಪ ದೊಡ್ಡದಾಕಿದ್ದೀನಿ ನೋಡಿ, ಅದೇ ನೀಟಾಗಿ ಮೇಲೆ ಬರುತ್ತೆ. ತಿನ್ನೋಕೆ ಮಾತ್ರ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಯಾವ ಶೇಪಲ್ಲಾದರೂ ಮಾಡ್ಕೊಬೋದು, ಅದ ಒಂದೇ. ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಕಾದ್ಬ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸರೋಗುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ನಾನು ತೆಗಿತಾ ಇದ್ದೀನಿ. ನೋಡಿ, ಒಂದು ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಕೊಳ್ಳೋಣ. ಸಿಂಪಲ್ಲಾಗಿ ಈಸಿಯಾಗಿ ನೀವು ರಾಗಿ ಚಕ್ಲಿ ಮಾಡ್ಕೊಂಡು ಡೈರೆಕ್ಟಾಗೂ ಮಾಡ್ಕೊಬೋದು, ಇಲ್ಲ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ನೀವು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ರಾಗಿ ಚಕ್ಲಿ ರೆಡಿಯಾಗಿದೆ. ನೋಡಿ, ನಾನು ಎರಡು ಥರ ಮಾಡಿದ್ದೀನಿ. ನೋಡಿ, ಈ ಥರ ನೀವು ಯಾವ ಶೇಪಲ್ಲಾದರೂ ಮಾಡ್ಬೋದು. ಕ್ರಿಸ್ಪಿಯಾಗಿರುತ್ತೆ ನೋಡಿ. ನೋಡಿ, ಈ ಥರ ಅಷ್ಟು ಕ್ರಿಸ್ಪಿಯಾಗಿದೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.